ನಿಮ್ಮ ಮನೆ ನೀರು ಬರ್ತಾವ, ನಿಮ್ಮ ಮನೆ ಕರೆಂಟ್ ಬರ್ತಾವ ನೋಡ್ತಾನ. ಅಷ್ಟು ಕಟ್ ಮಾಡಿಬಿಡ್ರಿ. ಇಲ್ಲ
ಹಾಟ್ ಹೋಗೋದು ಬಿಡುದ್ರ ಅಟ್ಟೆ.
ಭಾಳ ಮಾಡಿದ್ರು ಏನು ಬೇಡ, ಇಷ್ಟೇ.
ನಾನು ಸುಭಾಷ್ ಪಾಟೀಲ್ ಅಂತ ಉತ್ತರ ಕರ್ನಾಟಕ ಸಿವಿಲ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷನಾಗಿದ್ದೇನೆ. ಈಗ ಗುತ್ತಿಗೆ ಮೂರ್ನಾಲ್ಕು ವರ್ಷದಿಂದ ಗುತ್ತಿಗೆದಾರ ಪೇಮೆಂಟ್ ಸರಿಯಾಗಿ ಆಗ್ತಾ ಇಲ್ಲ. ಸರಿಯಾಗಿ ಆಗ್ತಾ ಇಲ್ಲ ಅಂದ್ರೆ ಆಗ್ತಾ ಇಲ್ಲ ಅನ್ನೋಬೋದು ನೀವು. ಯಾಕಂದ್ರೆ ಎರಡು ಮೂರು ತಿಂಗಳಿಗೊಮ್ಮೆ ಇವರು ಹತ್ತು ಪರ್ಸೆಂಟ್ ಕೊಡ್ತಾರ. ಆ ಹತ್ತು ಪರ್ಸೆಂಟ್ ಏನಕ್ಕೈತಿ, ನಮ್ಮ ಬಡ್ಡಿ ತುಂಬಾಕ ಬ್ಯಾಂಕಿದ್ದು, ಆಮೇಲೆ ಮಷಿನರಿ ಕಂತು ತುಂಬಾಕ ಹೋಗ್ಬಿಡ್ತೈತಿ. ಆಮೇಲೆ ಹತ್ತು ನಾವು ಅದು ಅವ್ರು ಹತ್ತು ಪರ್ಸೆಂಟ್ ಕೊಟ್ಟರೆ ಒಂದು ಎರಡು ಮೂರು ತಿಂಗಳು ಕೊಟ್ಕೊಳ್ಳಿ, ಹಳೆ ಬಾಕಿ ಏನಿರ್ತೈತಲ್ಲ ಮತ್ತೆ ಅದು ಹೊಸ ಬಿಲ್ ಬೇರೆ ಬಿಲ್ ಬರ್ತಾವೆ. ಅಂದ್ರೆ ಆ್ಯಸ್ it is ಮತ್ತೆ ಹಳೇದು ಏನು ಪೆಂಡಿಂಗ್ ಇತ್ತಲ್ಲ ಹಾಗೆ ಉಳಿತೈತಿ. ಈಗ ಸುಮಾರು ಲೋಕೋಪಯೋಗಿ ಇಲಾಖೆದು ಒಂದು ನಾ ಉತ್ತರ ಕರ್ನಾಟಕದ ನಾಲ್ಕು ಸಾವಿರ ಕೋಟಿ ಬಾಕಿ ಇದೆ. ಸಣ್ಣ ನೀರಾವರಿ ಇಲಾಖೆದ ಮೂರು ಸಾವಿರ ಕೋಟಿ ಬಾಕಿ ಇದೆ. ಹಾಗೆ ಬೃಹತ್ ನೀರಾವರಿ ಇಲಾಖೆದ ಹತ್ತು ಸಾವಿರ ಕೋಟಿ ಬಾಕಿ ಇದೆ. ಇನ್ನಿತರ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಆಗ್ಬೋದು, ಸ್ಲಮ್ ಬೋರ್ಡ್ ಆಗ್ಬೋದು, ಹೌಸಿಂಗ್ ಬೋರ್ಡ್ ಆಗ್ಬೋದು, ಇನ್ನಿತರ ಎಲ್ಲ ಇಲಾಖೆ ಸೇರಿ ಸುಮಾರು ಎಂಟು ಸಾವಿರ, ಹೀಗೆ ಇಪ್ಪತ್ತೈದು ಸಾವಿರ ಕೋಟಿ ಮೇಲೆ ಬಾಕಿ ಇದೆ ಉತ್ತರ ಕರ್ನಾಟಕದ. ಇಡೀ ರಾಜ್ಯದ ನೀವು ಕೇಳಿದರೆ ಸುಮಾರು ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಕೋಟಿ ಬಾಕಿ ಇದೆ. ಈಗ ಇದೇ ರೀತಿ ಮುಂದುವರೆದರೆ ಗುತ್ತಿಗೆದಾರರು ಈಗ ಸಾಕಷ್ಟು ಆತ್ಮಹತ್ಯೆ ಪ್ರಕರಣ ಆಗತ್ತಾವು. ಇನ್ನು ಬರ್ಬರ್ತಾ ಗುತ್ತಿಗೆದಾರ ಆತ್ಮಹತ್ಯೆ ಪ್ರಕರಣ ಹೆಚ್ಚಿಗೆ ಆಕಾವ. ಮತ್ತು ಗುತ್ತಿಗೆದಾರರ ಗಾಡಿಗಳು ಮಷಿನರಿ ಎಲ್ಲ ಸೀಜ್ ಆಗಾಕತ್ತಾವು. ಅದ್ ಆದ್ದರಿಂದ ದಯವಿಟ್ಟು ನಾನು ವಿನಂತಿ ಮಾಡ್ಕೋತೇನೆ, ಈಗ ಒಮ್ಮೆ ಪೇಮೆಂಟ್ ಕ್ಲಿಯರ್ ಮಾಡಿಬಿಟ್ರೆ, ಅಟ್ಲೀಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಕ್ಲಿಯರ್ ಮಾಡಿಬಿಟ್ರೆ ಗುತ್ತಿಗೆದಾರ ಮತ್ತು ಬದುಕಕ್ಕೆ ಹಾದಿ ಸಿಗ್ತದೆ. ಎಲ್ಲ ಬ್ಯಾಂಕ್ ಲೋನ್ ಏನು ಓಡಿ ಗಿಡಿ ಸ್ವಲ್ಪ ತುಂಬಿದರೆ ಮತ್ತೆ ಅವ್ರು ಸಾಲ ಕೊಡ್ತಾರ, ಮತ್ತು ಉದ್ಯೋಗ ಮಾಡ್ಬೋದು ನಾವು. ಅದರಿಂದ ಈಗ ಬೇರೆ ಸಮಸ್ಯೆಗಳು ಸಾಕಷ್ಟು ಅದಾವ ಗುತ್ತಿಗೆದಾರರಿಗೆ, ಆದ್ರೆ ಮುಖ್ಯವಾಗಿರೋದಂದ್ರೆ ಇರೋ ಸಮಸ್ಯೆ ಈಗ. ಆದ್ದರಿಂದ ನಾನು ರಾಜ್ಯ ಸರ್ಕಾರದಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೆ ನಮ್ಮ ಉಪಮುಖ್ಯಮಂತ್ರಿಗಳಲ್ಲಿ ವಿನಂತಿಸ್ಕೊಳ್ಳೋದಂದ್ರೆ, ಆದಷ್ಟು ಬೇಗ ಗುತ್ತಿಗೆದಾರರ ಬಾಕಿ ಹಣ ಪಾವತಿ ಮಾಡಬೇಕು. ಈಗ ಅಡ್ವಾನ್ಸ್ ಇವರು ಒಂದು ಎಪ್ಪತ್ತೆಂಬತ್ತು ಪರ್ಸೆಂಟ್ ಕ್ಲಿಯರ್ ಮಾಡಿದರೆ ಗುತ್ತಿಗೆದಾರ ಬದುಕ್ತಾರ. ಇಲ್ಲಾಂದ್ರೆ ಎಲ್ಲ ಕೆಲಸ ಕಾಮಗಾರಿಗಳನ್ನ ನಾವು ಬಂದ್ ಮಾಡಿ ನಾವು ಹೋರಾಟಕ್ಕೆ ಹೋಗ್ಬೇಕಂತ ವಿಚಾರ ಮಾಡಿದ್ದೇವೆ. ಎಲ್ಲ ಜಿಲ್ಲಾ ಜಿಲ್ಲೆಗಳು ಸೇರಿ ಉತ್ತರ ಕರ್ನಾಟಕದವರು ಒಂದು ಮೀಟಿಂಗ್ ಮಾಡ್ಬೇಕಂತ ಮಾಡಿದ್ವಿ. ಮೀಟಿಂಗ್ ಮಾಡಿ ಉತ್ತರ ಕರ್ನಾಟಕದಾದ್ಯಂತ ಎಲ್ಲ ಕಾಮಗಾರಿಗಳನ್ನು ಬಂದ್ ಮಾಡಿ ನಾವು ಸ್ಟ್ರೈಕಿಗೆ ಹೋಗ್ಬೇಕಂತ ಮಾಡಿದ್ವಿ. ಯೋಜನೆ ಬಂದ ಮೇಲೆ, ಈ ಸರ್ಕಾರ ಬಂದ ಮೇಲೆ ಗ್ಯಾರಂಟಿ ಯೋಜನೆ ಘೋಷಿಸ್ತಲ್ಲ, ಘೋಷಿಸಿದ ಮೇಲೆ ಸ್ವಲ್ಪ ಅವ್ರಿಗೆ ಆರ್ಥಿಕವಾಗಿ ತೊಂದರೆ ಆತ. ಯಾಕಂದ್ರೆ ಸಹಜ ಅಲ್ಲ, ಮತ್ತೆ ಈಗ ಖಜಾನೆ ಹೊಡೆದು ಬಿದ್ದ ಬಿಡ್ತೈತೆ ಅದು. ಈಗ ಸ್ವಲ್ಪ ಪ್ರಾಬ್ಲಮ್ ಹೆಚ್ಚಿಗೆ ಆತ. ಹಿಂಗೆ ಪೇಮೆಂಟ್ಗಳು ಮತ್ತೊಂದು ಸ್ವಲ್ಪ ಸಮಸ್ಯೆ ಆಗ್ಬಿಡುತ್ತೆ.
ಗುತ್ತಿಗೆದಾರರು, North Karnataka Civil Contractor Association general secretary.
ಇವಾಗ ಆಲ್ರೆಡಿ ಇದು ಮೂರು ನಾಲ್ಕು ವರ್ಷದಿಂದ ನಾವು ಸಾಕಷ್ಟು ಹೋರಾಟನೂ ಮಾಡೀವಿ, ಆಮ್ಯಾಗ ಸಾಕಷ್ಟು ಲೆಟರ್ ಕರೆಸ್ಪಾಂಡೆನ್ಸು ಮಾಡೀವಿ ನಮ್ಮ ಅಸೋಸಿಯೇಷನ್ನಿಂದ. ಆದಾಗ್ಯೂ ಸಹಿತ ನಮ್ಮ ಲೆಟರ್ಸಿಗಾಗಲಿ ಅಥವಾ ಯಾವುದೇ ಒಂದು ಗುತ್ತಿಗೆದಾರರಿಗೆ ಯಾವುದೇ ಆದಂಥ ಅಡೆತಡೆಗಳನ್ನು ನಿವಾರಿಸುವಂಥ ನಿಟ್ಟಿನಲ್ಲಿ ಗೌರ್ಮೆಂಟ್ ಯಾವುದೇ ಸರ್ಕಾರ ಇನಿಷಿಯೇಟಿವ್ ತಗೊಂಡಿಲ್ಲ. ಅದಕ್ಕೆ ಪೇಮೆಂಟ್ದು ಏನು ಪ್ರಾಬ್ಲಮ್ ಬರ್ತಾ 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 ಇದು ಹೆಚ್ಚಾಗ್ತಾ ಹೊಂಟಿದೆ. ಇವಾಗ ಜರ್ಕರ್ತ ಈ ಮಾರ್ಚ್ ಒಳಗಡೆ ನಮ್ಮ ಪೇಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟ್ ಮಾಡ್ಬೇಕಂತ ನಮ್ಮದು ಒತ್ತಾಯ ಇದೆ ಗೌರ್ಮೆಂಟಕ್ಕೆ. ಅದನ್ನು ಮಾಡದೇ ಹೋದರೆ ಎಲ್ಲ ಕಾಮಗಾರಿಗಳನ್ನು ಸ್ಥಗಿತ ಮಾಡಿ ಮುಂದಿನ ಹೋರಾಟ ರೂಪುರೇಷೆಯನ್ನು ನಾವು ತಯಾರು ಮಾಡ್ತೀವಿ ಅಂತ ನಮ್ಮ ಆಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. ನಾವು ಅದೇ ಗೌರ್ಮೆಂಟಕ್ಕೆ ಇದೇ ಕೇಳೋದು ಏನಂದ್ರೆ, ನೀವು ಕಾಮಗಾರಿ ಹೊಸ ಕಾಮಗಾರಿ ತಗೊಳ್ಳೋಕ್ಕಿಂತ ಮುಂಚೆ ಹಳೆ ಕಾಮಗಾರಿಗಳ ಪೇಮೆಂಟನ್ನು ಮೊದಲು ಮಾಡಿರಿ, ಆಮ್ಯಾಗ ಹೊಸ ಕಾಮಗಾರಿಗಳನ್ನು ತಗೋರಿ. ಏನಾಗುತ್ತೆ, ಈ ಹೊಸ ಕಾಮಗಾರಿ ತೊಗೊಂಡ ಮ್ಯಾಗ ಅದ್ರ ಬಿಲ್ಸ್ ಬರ್ತಾವೆ, ಅವು ಪೆಂಡಿಂಗ್ ಹಾಕೊಂತ ಹೋಗ್ತಾವೆ. ಹಳೆಯ ಪೇಮೆಂಟ್ ಕ್ಲಿಯರ್ ಆಗಲಿಲ್ಲ ಅಂದ್ರೆ ಮತ್ತೆ ಹೊಸ ಅದ್ರ ಪೇಮೆಂಟ್ ಆ್ಯಡ್ ಆಗ್ತಾವೆ. ಹಿಂಗಾಗಿ ಇದು ಆ್ಯಡ್ ಆಗಿ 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 ಈ ಮಟ್ಟಕ್ಕೆ ಬಂದು ಹತ್ತಿದೆ. ಅದಕ್ಕೆ ನಮ್ಮದು ಕಳಕಳಿ ವಿನಂತಿ ಏನಂದರೆ, ಹಳೆ ಪೇಮೆಂಟ್ಗಳನ್ನು ಮೊದಲು ಆದಷ್ಟು ಬೇಗ ಪೇಮೆಂಟ್ ಮಾಡಬೇಕು. ಹಾಗೂ ನಮ್ಮ ಕಾಂಟ್ರಾಕ್ಟರ್ ಲಕ್ಷಾನುಗಟ್ಟಲೆ ನಮ್ಮಲ್ಲಿ ಎಂಪ್ಲಾಯೀಸು ಅಥವಾ ವರ್ಕರ್ಸು, ಕಾರ್ಯಕರ್ತರು, ಅಂದರೆ ನಮ್ಮ ಏನು ವರ್ಕ್ ಮಾಡ್ತಿರ್ತಾರ ಅವರು ಎಲ್ಲರಿಗೂ ಕಾರ್ಮಿಕರಿಗೆ ಭಯಂಕರ ತ್ರಾಸಾಗಿದೆ. ಅದನ್ನು ದಯಮಾಡಿ ಕಾರ್ಮಿಕರ ಸಚಿವರು ಮುಂದನೂ ಇದನ್ನು ತೊಗೊಂಬಂದಿದ್ದೀವಿ, ಲಾಡ್ ಅವ್ರಿಗೆ ಹೇಳಿದ್ದೀವಿ ಇದನ್ನು. ಏಕ ಕಾರ್ಮಿಕರಲ್ಲಿಂದನೇ ನಮ್ಮದು ಬದುಕು ನಡೀತೈತಿ. ಕಾರ್ಮಿಕರಿಗೆ ಪೇಮೆಂಟ್ ಆಗದೆ ಹೋದ್ರೆ ಯಾರಿಗೂ ಯಾವುದೂ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ನಾನು ದಯಮಾಡಿ ಗೌರ್ಮೆಂಟಿಗೆ ಒತ್ತಾಯ ಮಾಡೋದು ಏನಂದ್ರೆ, ಆದಷ್ಟು ಬೇಗ ಮಾರ್ಚ್ ಒಳಗಡೆ ನಮ್ಮ ಪೇಮೆಂಟನ್ನು ಮಾಡ್ಬೇಕಂತೇಳಿ ನಾವು ಈ ಮೂಲಕ ತಮ್ಮ ಮಾಧ್ಯಮ ಮೂಲಕ ಅವರಿಗೆ ತಿಳಿಸ್ತಾ ಇದ್ದೀವಿ. ಇಲ್ಲಿ.
ಧಾರವಾಡದಿಂದ ಬಂದಿದ್ದೀನಿ. ಇವತ್ತು ಈ ಬಿಜಾಪುರದಲ್ಲಿ ನಡೆಯುವಂತ ಹೋರಾಟಕ್ಕೆ ನಂದು ಬೆಂಬಲ ಸೂಚಿಸಕ್ಕೆ ನಮ್ಮ ಇಡೀ ಅಸೋಸಿಯೇಷನ್ದವ್ರು ಎಲ್ಲರೂ ಬಂದಾರ ಇಲ್ಲಿ. ನಾನು ನಮ್ಮ ಅಧ್ಯಕ್ಷರಿಗೆ ಈಗಾಗಲೇ ಸಾಕಷ್ಟು ವಿಸ್ತಾರವಾಗಿ ಏನೇನು ವಿಷಯ ಅದಾವ, ನಮ್ಮ ಗುತ್ತಿಗೆದಾರರ ಸಮಸ್ಯೆಗಳು ಏನೇನು ಅದಾವ ಎಲ್ಲ ಡೀಟೇಲ್ ಆಗಿ ಹೇಳ್ಯಾರ. ನಂದು ಒಂದು ಬೆ- ಒಂದು ಒಂದು ಬೇಡಿಕೆ ಏನಂದ್ರೆ, ಸರ್ಕಾರಕ್ಕೆ ನಾ ಹೇಳೋದೇನಂದ್ರೆ, ಹೊಸ ಟೆಂಡರ್ ಕರಿಯೋ ನಮ್ಮ ಹಳೆ ಗುತ್ತಿಗೆದಾರರದು ಏನು ಬಿಲ್ ಅದಾವು, ಆ ಬಿಲ್ ಎಲ್ಲಾ ಕ್ಲಿಯರ್ ಆಗದ ಹೊರತ ಹೊಸ ಯಾವುದು ಗುತ್ತಿಗೆ ಟೆಂಡರ್ ಅನ್ನ ಕರೀಬಾರದು ಅಂತ ನಮ್ದೊಂದು ಅದು ಒಂದು ನಮ್ದು ಮಹತ್ವದ ಬೇಡಿಕೆ. ಫಸ್ಟ್ ಪೇಮೆಂಟ್ ಕ್ಲಿಯರ್ ಮಾಡ್ರಿ. ಪೇಮೆಂಟ್ ಎಲ್ಲಾರ್ದು ಕ್ಲಿಯರ್ ಆದ್ಮ್ಯಾಗ ಆಮೇಲೆ ನೀವು ಬೇಕಾದ್ರೆ ಹೊಸ ಟೆಂಡರ್ ಕರಿಯುವಂತ ಒಂದು ವ್ಯವಸ್ಥೆ ಮಾಡ್ರಿ. ಅಕಸ್ಮಾತ್ ಅದನ್ನೇನ್ರ ಇದ ಕಂಟಿನ್ಯೂ ಆದ್ರೆ ಮತ್ತೆ ನಾವು ಇದಕ್ಕೆಲ್ಲ ಬಹಿಷ್ಕಾರ ಹಾಕ್ತೇವಂತ ಈ ಮೂಲಕ ನಾನು ನಿಮ್ಮ ಮೂಲಕ ಹೇಳಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಹೆಸರು ಸರ್?
ಕೇದಾರನಾಥ್ ಚವ್ಹಾಣ್ ಅಂತ.
ಬಾಕಿ ಹಣ ಪಾವತಿಸಲು ವಿಳಂಬ ಕುರಿತು. ಮಾನ್ಯರೇ, ಕಳೆದ ಎರಡು ಮೂರು ವರ್ಷಗಳಿಂದ ಗುತ್ತಿಗೆದಾರರು ವಿವಿಧ ಇಲಾಖೆಗಳಲ್ಲಿ ಲೋಕೋಪಯೋಗಿ, ನೀರಾವರಿ ಇಲಾಖೆ, ಜಿಲ್ಲಾ ಪಂಚಾಯಿತಿ, ಉಚಿತ ನೀರಾವರಿ, ಮಹಾನಗರ ಪಾಲಿಕೆ, ನಗರಸಭೆ, ಪಟ್ಟಣ ಪಂಚಾಯಿತಿ ಸಹಿತವಾಗಿ ಹೀಗೆ ವಿವಿಧ ರೀತಿಯ ಕಾಮಗಾರಿಗಳನ್ನು ಈಗಾಗಲೇ ಪೂರ್ಣಗೊಳಿಸಿರುತ್ತಾರೆ. ಕಾಮಗಾರಿ ಹಣ ಪಾವತಿ ವಿಳಂಬ ಆಗುತ್ತಾ ಬಂದಿದೆ. ಆದರೆ ಬಾಕಿ ಬಿಲ್ಲುಗಳು ಪಾವತಿ ಆಗಿರುವುದಿಲ್ಲ. ಇದರಿಂದ ಗುತ್ತಿಗೆದಾರರು ಆರ್ಥಿಕವಾಗಿ ತೀವ್ರ ತೊಂದರೆಗೊಳಪಟ್ಟಿರ್ತಾರೆ. ಸದರಿ ಕಾಮಗಾರಿಗಳಿಗೆ ಬೇಕಾದ ಕಚ್ಚಾ ಸಾಮಾನುಗಳನ್ನು ಸಿಮೆಂಟು, ಕಬ್ಬಿಣ, ಡಾಂಬರ್ ಹಾಗೂ ಇಟ್ಟಿಗೆ, ಬಣ್ಣ, ಮರಳು, ಜಲ್ಲಿ ಪೂರೈಸಿದ ವ್ಯಾಪಾರಸ್ಥರು ಬಾಕಿ ಹಣ ಪಾವತಿಸಲು ಒತ್ತಾಯಿಸುತ್ತಿದ್ದಾರೆ. ಅದರಂತೆ ಸಾಲ ನೀಡಿದ ಬ್ಯಾಂಕ್ಗಳು, ರಾಷ್ಟ್ರೀಕೃತ ಬ್ಯಾಂಕ್ಗಳು ಹಾಗೂ ಸಹಕಾರಿ ಸಹಕಾರಿ ಬ್ಯಾಂಕ್ಗಳು ಹಣ ಪಾವತಿಸುವ ಸಲುವಾಗಿ ಸ್ವಸಹಾಯ ಸಂಘಗಳು, ವೈಯಕ್ತಿಕವಾಗಿ ಕೈಗಡ ಪಡೆದ ಸಾಲ ಕೊಟ್ಟವರು ಎಲ್ಲರೂ ಎಲ್ಲರೂ ಬಾಕಿ ಹಣ ಪಾವತಿಸುವ ಸಲುವಾಗಿ ಒತ್ತಡ ಹೇರುತ್ತಾರೆ. ಈ ರೀತಿಯಾಗಿ ಒತ್ತಡದಿಂದ ರಾಜ್ಯದಲ್ಲಿ ಈಗಾಗಲೇ ಸುಮಾರು ನಾಲ್ಕು ಐದು ಜನ ಗುತ್ತಿಗೆದಾರರು ಆತ್ಮಹತ್ಯೆ ನಿರ್ಧಾರಗಳನ್ನು ಕೈಗೊಂಡಿದ್ದಾರೆ. ಈ ತರದ ಉದಾಹರಣೆಗಳು ನಮ್ಮ ಜಿಲ್ಲೆಯಲ್ಲಿಯೂ ಸಹ ಗುತ್ತಿಗೆದಾರರು ಆತ್ಮಹತ್ಯೆ ನಿರ್ಧಾರಗಳನ್ನು ಕೈಗೊಳ್ಳಬಹುದು. ಬಾಕಿ ಹಣ ಬಿಡುಗಡೆ ಕುರಿತು ಹಲವಾರು ಬಾರಿ ವಿಧಾನಸಭೆ ಕಲಾಪಗಳಲ್ಲೂ ಕೂಡ ಪ್ರಸ್ತಾಪವಾಗಿರುತ್ತದೆ. ಅಲ್ಲದೆ ಗುತ್ತಿಗೆದಾರ ಸಂಘಗಳ ಮೂಲಕ ರಾಜ್ಯದಲ್ಲಿ ಹಾಗೂ ಜಿಲ್ಲೆಯಲ್ಲಿಯೂ ಈಗ ಜಿಲ್ಲೆಯಲ್ಲಿಯೂ ಕೂಡ ಈಗಾಗಲೇ ಮನವಿ ಸಲ್ಲಿಸಲಾಗಿರುತ್ತದೆ. ಆದರೆ ಯಾವುದೇ ಕ್ರಮ ಜರುಗಿರುವುದಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಹಂತದೊಳಗೆ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸದೇ ಇದ್ದರೆ ಉಗ್ರ ಹೋರಾಟ, ಉಪವಾಸ ಸತ್ಯಾಗ್ರಹಗಳನ್ನು ಹಮ್ಮಿಕೊಳ್ಳಲಾಗುವುದು. ಆತ್ಮಹತ್ಯೆ ನಿರ್ಧಾರಗಳನ್ನು ಕೈಗೊಂಡರೆ ಇದಕ್ಕೆ ಸರ್ಕಾರವೇ ನೇರವಾಗಿ ಹೊಣೆಯಾಗಿರುತ್ತದೆ. ಗುತ್ತಿಗೆದಾರರು ಈ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಈಗ ನಮ್ಮಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಗುತ್ತಿಗೆದಾರರು ತಮ್ಮ ದಯಾಮರಣ ಪತ್ರವನ್ನು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ರಾಜ್ಯಪಾಲರಿಗೆ ಸಲ್ಲಿಸ್ತೇವೆ. ನಮಗೆ ಕಾರಣ ಇಷ್ಟೇ, ನಮ್ಮ ಪೇಮೆಂಟ್ ಆಗಿಲ್ಲ. ಈಗ ನಾವು ಹೊರಗೆ ತಿರುಗಾಡಿದ್ರೆ ನಮಗೆ ಸಾಲ ಕೊಟ್ಟಂಥವ್ರು ವ್ಯಾಪಾರಸ್ಥರು ನಮ್ಮನ್ನು ಹೊಡೆದು ಸಾಯಿ ಹೊಡಿತಾರ. ಅವರು ಸಾಯಿ ಹೊಡೆದ್ರೆ ನಮ್ಮ ನಮ್ಮ ಕಷ್ಟ ಯಾರ ಮುಂದೆ ಹೇಳೋದು? ನಾವು ಸತ್ರ ನಮ್ಮ ಕಷ್ಟ ಜನಕ್ಕೆ ಗೊತ್ತಾಗಲ್ಲ. ಅದಕ್ಕೆ ನಾವು ಇವತ್ತು ನಮಗೆ ನಮಗೆ ಅಟ್ಲೀಸ್ಟ್ ಸರ್ಕಾರ ನಮಗೆ ಹೆಂಗೆ ಬೇಕು ಹಂಗೆ ಸಾಯಂಗೆ ಬಾಕಿ ಇರೋ ಒಂದು ಕರುಣಿಸಿ.